ಮಾಡುವರು ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ. ಉಳವರು ಶಿವಾಲಯ ಮಾಡುವರು, ಉಳವರು ಶಿವಾಲಯ ಮಾಡುವರು. ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ, ಕೂಡಲ ಸಂಗಮ ದೇವಾ ಕೇಳೆಯ, ಕೂಡಲ ಸಂಗಮ ದೇವಾ ಕೇಳ. ಉಳವರು ಶಿವಾಲಯ, ಉಳವರು ಶಿವಾಲಯ, ಉಳವರು ಶಿವಾಲಯ ಮಾಡುವರು.
ಬಸವ ಸಮಕಾಲೀನ ಹಾಗೂ ಪರಂಪರೆಯ ಅಸಂಖ್ಯಾತ ಶರಣರನ್ನ ಗೌರವ ಆದರಗಳಿಂದ ನಮಿಸುತ್ತಾ, ವಿಜಾಪುರ ಜಿಲ್ಲೆಯ ನಡೆದಾಡುವ ಶಿವಸೂತ್ರೆ ಬಸವಣ್ಣನ ವಚನಗಳಂತ ಅಷ್ಟೇ ಅಲ್ಲ, ಅದರೊಳಗೆ ನನ್ನೊಳಗಣ ನಾನು ನೀನೇ ಅಂತ ಏನು ಅರ್ಥ ಕೊಟ್ಟಾರ ಇದು. ಆ ಶಬ್ದಗಳು ಇಡೀ ಬಸವಾದಿ ಶರಣರ ಫಿಲಾಸಫಿನೇ ಅಡಗಿದೆ. ಅಂತ ಕೊಡುಗೆಯನ್ನು ಕೊಟ್ಟ ಯಲಿಗಾರ್ ಸಾರು, ಪಕ್ಕದಲ್ಲಿ ಕುಂತ ನಮ್ಮ ಎಸ್ ಪಿ ಸಾಹೇಬರು, ನಮ್ಮ ಇಸ್ಲಾಂ, ಇಸ್ಲಾಂ ಅಂದ್ರೆ ಶಾಂತಿ ಏನೂ ಅಲ್ಲ, ಇಸ್ಲಾಂ ಅಂದ್ರೆ ಬೇರೆ ಏನೂ ಅಲ್ಲ, ಇಸ್ಲಾಂ ಅಂದ್ರೆ ಶಾಂತಿ ಅಂತ ಒಂದು ಧರ್ಮಗುರುಗಳು ಬಂದಾರ. ಅವರಲ್ಲಿ ನಮ್ಮ ಬಹಳ ಅರ್ಥಪೂರ್ಣವಾದಂಥ ಒಂದು ಬಹುಶಃ ಅವ್ರು ಮಾತಾಡೋದು ನೋಡಿದ್ರೆ ಬಹಳ ಸಂತೋಷ ಆಗ್ತದೆ. ನಮ್ಮ ಸರ್ ಅವ್ರು ಯಾರು ಚೀಫ್ ಇಂಜಿನಿಯರ್ ಆಗಿ ಸ್ವಯಂ ನಿವೃತ್ತಿ ಘೋಷಣೆ ಮಾಡಿಕೊಂಡಿರುವಂಥ ನಮ್ಮ ಆತ್ಮೀಯರಾಗಿರುವಂಥ ಶಂಕರ್ ದೇವನೂರ್ ಸರ್ ಅವರು ಬಹಳ ಒಳ್ಳೆಯ ಅನುಭವ ಗೊತ್ತಾ ಕೃತಿ ಕುರಿತು, ಯಲಿಗಾರ್ ಸರ್ ಕುರಿತು, ಬಸವ ತತ್ವ ಕುರಿತು ಯಾವುದನ್ನು ಬಿಟ್ಟಿಲ್ಲ ಅವರು ಅಂತ ಯಲಿಗಾರ್ ಸರ್ ಅವರು. ಇನ್ನು ನಮ್ಮ ವಿದೇಶದಿಂದ ಬಂದಾರ ಸರ್ ಅವರು, ಗಿಲ್ಲು ಸರ್ ಅವರು, ನಮ್ಮ ತಾಯಿಯವರು. ಇನ್ನು ಈ ಕಡೆಯಿಂದ ಆ ಕಡೆಗೆ, ಯಾಕಂದ್ರೆ ಭಾಳ ಉದ್ದದೆ. ನಮ್ಮ ಎಸ್ ಪಿ ಸಾಹೇಬರು ಕುಂತಾರೆ, ಅಡಿಷನಲ್ ಡಿ ಸಿ ಸಾಹೇಬರು ಅದಾರ. ಮತ್ತು ನೀವು ಕೆಳಗೆ ಇಲ್ಲಿ ಕುಂತಂಥವ್ರು ಇದ್ದೀರಿ. ಎಲ್ಲಕ್ಕಿಂತ ಮಹತ್ವದ ಇನ್ನೊಂದು ವಿಜಾಪುರದ ಒಂದು ಶಕ್ತಿ ಅಂದರೆ, ಈ ವಿಜಾಪುರ ಮೂವರು ಮಹಾತ್ಮನ ಮಹಾಪುರುಷರನ್ನು ಕೊಟ್ಟದ ವಿವಿಧ ಕ್ಷೇತ್ರದಲ್ಲಿ. ಅಧ್ಯಾತ್ಮ ಕ್ಷೇತ್ರದಲ್ಲಿ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳನ್ನು ನೀಡಿದೆ ಈ ಜಿಲ್ಲೆ.
ವಚನ ಸಾಹಿತ್ಯ ಸಂಶೋಧನೆಯಲ್ಲಿ ಪೂಜ್ಯರಂತ ಡಾಕ್ಟರ್ ಪ್ರಭು ಹಳಕಟ್ಟಿಯನ್ನು ಕೊಟ್ಟಿದ್ದು ಈ ವಿಜಯಪುರ ಜಿಲ್ಲೆ. ನೀರಾವರಿ ಇಲಾಖೆ ಮತ್ತು ಕೈಗಾರಿಕೆ ಇಲಾಖೆ ಅಭಿವೃದ್ಧಿಗಾಗಿ ನಾಡಿನಲ್ಲಿ ದೇಶದಲ್ಲಿ ಹೆಸರಾಂತ ಧೀಮಂತ ನಾಯಕನ ಕೊಟ್ಟದ್ದು ನಮ್ಮ ಎಂ ಬಿ ಪಾಟೀಲ್ ಕೊಟ್ಟಿದ್ದು ವಿಜಯಪುರ ಜಿಲ್ಲೆ. ಎಂತ ಅದಂತ ಐತಿ, ಅದು ಎಲ್ಲರಿಗೂ ಗೊತ್ತೈತಿ. ಅದಕ್ಕೆ ಈ ಜಗತ್ತಿಗೆ ಲೋಕಾರಾಧ್ಯರು, ವಿಶ್ವಗುರುಗಳು ಮತ್ತು ಜಗದಾರಾಧ್ಯ ಚನ್ನಬಸವಣ್ಣ ಕರೀತಾರೆ ಜಗದಾರಾಧ್ಯ ಅಂತ ಬಸವಣ್ಣವರಿಗೆ ಕರ್ನಾಟಕ ಸರ್ಕಾರ ಒಬ್ಬ ಸಾಂಸ್ಕೃತಿಕ ನಾಯಕ ಅಂತ ತಿಳ್ಕೊಂಡು ಬಿರುದನ್ನು ಕೊಟ್ಟಿದೆ. ಅವರಿಂದ ಇಡೀ ಜಗತ್ತು ಇವತ್ತು ಬಸವಣ್ಣನಿಂದ ಬದುಕಿತ್ತೀ ಲೋಕವೆಲ್ಲ ಅಂತ ಹನ್ನೆರಡು ಶತಮಾನ ಹೇಳ್ತಾರೆ. ಈ ವಚನ ಇನ್ನೂ ನಾವು ಪಾಲಿಸ್ತಾನೆ ಇಲ್ಲ, ಅರ್ಥ ಮಾಡ್ಕೊಂಡಿಲ್ಲ. ರೇಖಣ್ಣ ಪ್ರಿಯನಾಗಿನಾಥ ಬಸವಣ್ಣನಿಂದ ಬದುಕಿತ್ತೀ ಲೋಕವೆಲ್ಲ ಅಂತ. ಈ ಲೋಕವೆಲ್ಲ ಅಂತಾರೆ ಒಂದು ಸಮುದಾಯ ಅಲ್ಲ, ಅಥವಾ ಒಂದು ಸಮುದಾಯ ಅಲ್ಲ, ಒಂದು ಪ್ರಾಂತ ಅಲ್ಲ, ಒಂದು ದೇಶ ಅಲ್ಲ, ಬಸವಣ್ಣನಿಂದ ಬದುಕಿತ್ತೀ ಲೋಕವೆಲ್ಲ ಅಂತ ಹೇಳ್ತಾರೆ. ಅಂತ ಪೂಜ್ಯ ನಮ್ಮ ಆರಾಧ್ಯ ಗುರು, ನಮ್ಮ ದೇವರು ಎಲ್ಲಾನೇ ಯಾರಂದ್ರೆ ನಮ್ಗೆ ಬಸವಣ್ಣ. ಅಂತ ಬಸವಣ್ಣ ಕೊಟ್ಟಂತ ನಾಡು ವಿಜಾಪುರ ಜಿಲ್ಲೆ. ಯಾಕೆ ಈ ಮಾತು ಹೇಳ್ತಾ ಇದೆ ಅಂದ್ರೆ, ವಿಜಾಪುರ ಜಿಲ್ಲೆ ಬಹಳ ಪವಿತ್ರವಾದ ಪುಣ್ಯಭೂಮಿ ಇದೆ. ಅವರು ಅಲ್ಲದೆ ನೀನು ಅನೇಕ ಮಹಾತ್ಮರಲ್ಲಿ ಹುಟ್ಟಿದ್ದಾರೆ. ಇಲ್ಲೇ ಪಕ್ಕದಾಗ ಅಥಣಿ ಇದೆ, ಅಥಣಿ ಶಿವಯೋಗಿಗಳು ಆಗಿದ್ದಾರೆ, ಬಹಳಷ್ಟು ಜನ ಆಗಿದ್ದಾರೆ. ಅಂತ ವಿಜಾಪುರ ಜಿಲ್ಲೆ ಎಲ್ಲ ಮಹನೀಯರು. ಮತ್ತು ಎದು ಕೆಳಗೆ ಕೂತಾರು ಯಾರೋ ಸಣ್ಣವ್ರಲ್ರಿ, ಇದು ಸುಮ್ಮನೆ ಕಾಣಲಿ ಅಂತ ನಾವು ಮ್ಯಾಲೆ ಕುಂತೀವಿ, ಎಲ್ಲರೂ ಕುಂತರು ಕಾಣ್ಬೇಕಲ್ಲ, ನೀವ್ಯಾರು ಕಡಿಮೆ ಅಲ್ಲ. ಅದಕ್ಕನ್ನ ಅನೇಕ ಸಾಹಿತಿಗಳು, ರಾಜಕೀಯ ನೇತಾರರು, ಅಧಿಕಾರಿ ವರ್ಗದವರು ಹೃದಯದಲ್ಲಿ ಭಕ್ತಿ ತುಂಬಿಕೊಂಡು ಕುಂತಂತ ಬಸವಣ್ಣರ ಬಗ್ಗೆ, ಶರಣರ ಬಗ್ಗೆ, ಸಮಾಜದ ಬಗ್ಗೆ ಕಾಳಜಿ ಹೇಳುವಂತ ಎಲ್ಲ ಶಿವಸ್ವರೂಪಿಗಳೇ ನೀವು. ನೀವೆಲ್ಲ ಶಿವಸ್ವರೂಪಿಗಳು, ನಿಮ್ಮೆಲ್ಲರಿಗೂ ಕೂಡ ನಾನು ಅನಂತ ಶರಣ ಶರಣಾರ್ಥಿಗಳನ್ನು ಸಮರ್ಪಿಸ್ತೀನಿ. ಇವತ್ತು ಬಹಳ ಬಹಳ ಚಂದ ಮಾತಾಡಿದ್ದಾರೆ. ದೇವನೂರು ಸರ್ ಹಿಡ್ಕೊಂಡು, ಎಂ ಬಿ ಪಾಟೀಲ್ ಸರ್ ಹಿಡ್ಕೊಂಡು, ಇನ್ನೊಂದು ಎಲ್ ಎಮ್ ಎಲ್ ಸಿ ಸಾಹೇಬ್ರು ಇದ್ದಾರಲ್ಲ, ಆಯ್ತಾ, ಅರುಣ್ ಸರ್ ಅವರು, ಮತ್ತು ನಮ್ಮ ಅಮೇರಿಕನ್ ಬಂದಂಥ ಪ್ರೊಫೆಸರು ಹೇಮಲತಾ ತಾಯಿಯವರು, ದೇವನೂರು ಸರ್ ಅಂತೂ ಭಾಳ ಬಯಲಾಗಿ ನಿರ್ಮಿಸ್ಯಾರ ನಮಗೆಲ್ಲ. ಬಟ್ ಬಯಲು ಸಂಪಾದನೆ, ನನ್ನೊಳಗೆ ನಾನು ನೀನೇನು, ನಾನು ಇಲ್ಲ ನೀನು ಇಲ್ಲ ಅಂತ ಅರ್ಥ ಅದು. ಅಂತ ದೇವನೂರು ಸರ್ ಎಲ್ಲರೂ ಒಳ್ಳೆ ಮಾತಾಡಿದ್ದಾರೆ. ನಾ ಹೆಚ್ಚು ಟೈಮ್ ತಗೊಳ್ಳಲ್ಲ, ಯಾಕಂದ್ರೆ ಸಮಯ ಬಹಳ ಆಗಿದೆ ಅನ್ನೋದು ನನಗೂ ಗೊತ್ತಿದೆ. ನನಗೆ ಒಂದು ಕೆಲವು ದಿವಸದ ಹಿಂದ್ಗಡೆ ನಮ್ಮ ಬಿರಾದಾರ್ ಸರ್ ಮರ್ತೋಗಿನಿ, ಮಹಾಂತೇಶ್, ಡಾಕ್ಟರ್ ಮಹಾಂತೇಶ್ ಬಿರಾದಾರ್ ಸರ್, ಎಂಥ ಸುದು ಹೃದಯಗಳು, ಅದು ಒಂದು ಶಕ್ತಿನಿದೆ ಬಿಜಾಪುರ ಜಿಲ್ಲೆಗೆ. ಈಗ ಸದ್ಯ ನಮ್ಗೆ ಬಳಸುವುದಿಲ್ಲ ಜನರಲ್ಲಿ.
ಅಂಥವ್ರು ನನಗೆ ಫೋನ್ ಮಾಡಿ, ಅಪ್ಪಾರ ಹಿಂಗೊಂದು ಇಪ್ಪತ್ತೊಂಬತ್ತು ತಾರೀಕಿಗೆ ತಾವು ಬಿಜಾಪುರಕ್ಕೆ ಬರಬೇಕು, ಒಂದು ಪುಸ್ತಕ ಇಂಗ್ಲೀಷಿಗೆ ಮಾಡಿದಾರೆ ಒಬ್ರು, ಹೆಸರು ಹೇಳಿಲ್ಲ ನನಗೆ, ಅದಕ್ಕೆ ತಾವು ಸಾನ್ನಿಧ್ಯ ವಹಿಸ್ಬೇಕಂತ ಕೇಳ್ತಾರ ಅಂದ್ರೆ ನಾನು ಭಾಳ ಖುಷಿಯಿಂದ. ಬಿಜಾಪುರ ಜಿಲ್ಲೆ ಅಂದ್ರೆ ಈಗಿನ ಕಾಲಕ್ಕೆ ಸಿದ್ದೇಶ್ವರ ಸ್ವಾಮಿಗಳು ದೈಹಿಕವಾಗಿ ಹೋಗ್ಯಾರ, ಹಳಕಟ್ಟಿಯವರು ದೈಹಿಕವಾಗಿ ಮೊದಲೇ ಹೋಗ್ಯಾರ. ಈ ದೈಹಿಕವಾಗಿ ನೇತಾರ ಉಳಿದಾರ ಅಂದ್ರೆ ಎಂ ಬಿ ಪಾಟೀಲ್ ಉಳಿದಾರ ನಮ್ಮ ಬಿಜಾಪುರ ಜಿಲ್ಲೆದ ನಮ್ಗೆ ಭಾಳ ದೊಡ್ಡ ಅವರ ಕಾರ್ಯಕ್ರಮ, ಅವರು ಸಾ ಅಧ್ಯಕ್ಷತೆ ನಡೀತಂದ್ರೆ ಭಾಳ ಖುಷಿಯಿಂದ ನಾನು ಇಲ್ಲಿ ಬಂದಿದ್ದೀನಿ. ಈ ಪುಸ್ತಕದ ಹೆಸರು ಅದು ಇಂಗ್ಲೀಷಲ್ಲಿ ಮಾಡ್ಯಾರ, ಕನ್ನಡದಲ್ಲಿ ಮ್ಯಾಲ ಅದಷ್ಟೇ ಟೈಟಲ್ ಅಷ್ಟೇ ಕೊಟ್ಟಾರ. ಅದರ ಆ ಟೈಟಲ್ದೊಳಗೆ ಇಡೀ ಬಸವ ಫಿಲಾಸಫಿ ಇದೆ. ನನ್ನೊಳಗಣ ನಾನು ನೀನೇ ಅಂದ್ರೆ ಇದರ ಅರ್ಥ ನಾನು ನೀನು ಇಲ್ಲ. ನನಗೆ ಬಹಳ ಬೇಜಾರಾಗ್ತದ್ರಿಪ್ಪ, ಬಸವಾದಿ ಶರಣರ ನಿಜವಾದ ತತ್ವಜ್ಞಾನ ಇನ್ನೂ ಲೋಕಕ್ಕ ಜನಕ ಮುಟ್ಟಿಲ್ಲ ಅನ್ನೋದು ನೋವು ನನಗಿದೆ. ಮುಟ್ಟಿಲ್ಲ ಇನ್ನು. ಮಠಾಧೀಶರಿಗೆ ಮುಟ್ಟಿಲ್ರಿ ಅಪ್ಪ. ದೊಡ್ಡ ಮಠಾಧೀಶರು ಕೇಳ್ತಾರೆ. ನಾನು ಒಂದ್ಸಲ ಒಂದು ಹತ್ತು ಹದಿನೈದು ವರ್ಷ ಹಿಂದೆ ಸಾಹೇಬರು ಉದಗೀರ್ ಮಹಾರಾಷ್ಟ್ರದೊಳಗೆ ಒಂದು ಕಾರ್ಯಕ್ರಮ ಇತ್ತು, ಇಲ್ಕಲಪ್ಪ ಅವ್ರ ನೇತೃತ್ವದೊಳಗೆ ನಾವೆಲ್ಲ ಬೋಧಕರಾಗಿದ್ದೀವಿ. ಹಿಂಗೆ ಕುಂತ ಕೇಳ್ತಾರ. ನಾವು ಸ್ವಲ್ಪ ಶಿವಯೋಗದ ಬಗ್ಗೆ ನಾಡಿನ ಜನ ನನ್ನ ಕಡೆ ಕೇಳಕ್ಕೆ ಭಾಳ ಜನ ಅಪೇಕ್ಷೆ ಪಡ್ತಾರೆ, ಶಿವಯೋಗ ಹ್ಯಾಂಗ ಮಾಡಕ್ರಪ್ಪ, ಹೆಂಗಿಲ್ಲ ಏನಿಲ್ಲ ಅಂತ. ಅವ್ರು ಸ್ವಾಮಿಗಳು ಕೇಳಿದ್ರು, ಬೆಲ್ದಾಳ ಶರಣರು ಅಪ್ಪರೇ, ನೀವು ಈ ಇಷ್ಟಲಿಂಗ ಕೈಯಾಗ ಹಿಡ್ಕೊಂಡು ಲಿಂಗ ಏನ ಕಣ್ಣು ಮುಚ್ಚಬೇಕಾ ಏನ್ ಕಣ್ಣು ತೆರಿಬೇಕು ಅಂತ ಕೇಳ್ತಾರ. ಇಷ್ಟು ದೂರ ಐತೆ ನಮ್ಮ ಕತೆ. ಏನು ಏನು ಸರ್, ಇಷ್ಟಲಿಂಗ ಪೂಜೆ ಮಾಡಿ ಶಿವಯೋಗ ಮಾಡೋ ಕಾಲಕ್ಕೆ ಅಂಗೈ ಲಿಂಗ ಹಿಡಿತೀವಲ್ಲ, ಕಣ್ಣು ಮುಚ್ಚಬೇಕು ತೆರಿಬೇಕು ಅಂತ. ಅದಕ್ಕೆ ನಮ್ ಇನ್ನೂ ಇಷ್ಟು ದೂರ ಇದೆ. ಆಗ ನಿಜವಾದ ಬಸವತತ್ವ ನಮ್ಮ ಲೋಕಕ್ಕೆ ಮುಟ್ಟಿಲ್ಲ. ಒಂದು ಮಾತು ಹೇಳ್ತೀನಿ, ನಮ್ದು ಸತ್ಯಶೋಧ ಗ್ರಂಥ ಇದೆ, ಸತ್ಯ ಶರಣರು ಸತ್ಯಶೋಧ ಅಂತ. ಈಗಾಗಲೇ ಅವರು ಯಾರು ಸಂಸ್ಥೆಯನ್ನು ಮಾಡ್ತಕ್ಕಂಥ ಅವ್ರ ಬಗ್ಗೆ ಹೇಳಿದರು. ತಾವು ತಮ್ಮ ಮುಟ್ಟಿದವ ಕೃತಿ ಇಲ್ಲ, ಮುಟ್ಟಿದೆಯಾ? ಬಸವ ಸಮಿತಿಯಲ್ಲಿ ತಾವು ಇಟ್ಕೊಂಡಾರ. ಆ ಅದಕ್ಕಾಗಿ ಸತ್ಯ ಶರಣ ಸತ್ಯಶೋಧ ಯಾಕೆ ಬರಿಬೇಕಾಯ್ತು ನಾನು ಅಂತಂದ್ರೆ ಬಹಳಷ್ಟು ಕಾರಣಗಳದಾವ ಅದಕ್ಕೆ. ನಮ್ಮ ಎಲಿಯರ್ ಸರ್ ಏನು ಮಾಡ್ಯಾರಲ್ಲ, ಅದರ ಅರ್ಥ ಅದ್ರೊಳಗೆ ಯಾನಾಗಿದೆ ಅಂತ ಎಲ್ಲ ಅದ್ರೊಳಗೆ ಇದೆ. ಆ ಗ್ರಂಥ ಬರಿಬೇಕಾದ್ರೆ ಬಸವಾದಿ ಶರಣರನ್ನ ಇನ್ನು ಮನೆ ಮಾತು ಅಂತ ವ್ಯವಸ್ಥಿತ ಸಂಸ್ಥೆ ನಡೆದದ. ಬಹಳ ದೊಡ್ಡವರನ್ನೋರು ಸಣ್ಣವರಿಲ್ಲ, ದೊಡ್ಡ ದೊಡ್ಡ ಮಾಡಕತ್ತೆ ಅದು. ಆ ಕೃತಿ ಬರಿಬೇಕಾಯ್ತು. ಈ ಬಸವಾದಿ ಶರಣ ತತ್ವ ಏನು ಅಂದ್ರೆ, ಇಲ್ಲಿ ಯಾವುದೋ ಕಾಲಕ್ಕೆ ಆಗಿ ಹೋಗಿರುವಂತಹ ರಾಜ ಮಹಾರಾಜರಿಗೆ ದೇವರನ್ನೋ ಪದ್ಧತಿ ಇಲ್ಲ. ಅರ್ಥ ಮಾಡ್ಕೊಳ್ಬೇಕು ನೀವು. ಮತ್ತೆ ಯಾವುದೇ ಆಕೃತಿ ಇರುವಂತ, ದೇಹ ಉಳ್ಳಂತ, ಸ್ವರೂಪ ಇರುವಂತ ದೇವರನ್ನ ದೇವರಂತ ಇಲ್ಲಿ ಶರಣರು ಕಾಣಲ್ಲ.
ಅದು ನಿರಾಕಾರ ಪರವಸ್ತು. ಇವ್ರು ಹೆಂಗ್ ನೋಡ್ತಾರಂದ್ರೆ, ಬಸವಣ್ಣವ್ರ ಮುಂದೆ ಒಂದು ಗುರಿ ಇತ್ತು. ಯಲಿಗಾರ್ ಸರ್ ಬರೆದಂತ ಪುಸ್ತಕದ ಟೈಟಲ್ ಬಗ್ಗೆ ನಾವು ನಿರ್ಣಯ ಮಾಡ್ತಾ ಇದ್ದೀವಿ. ಆ ಟೈಟಲ್ ಅಷ್ಟೇ ನೋಡ್ತೀನಿ ನಾನು. ವಚನಗಳು ಬಹಳ ಅದ್ಭುತ ಮಾಡಿದ್ದಾರೆ. ಇವತ್ತು ಜಗತ್ತಿಗೆ ಮುಟ್ಟಬೇಕಾದ್ರೆ ಬಸವಾದಿ ಶರಣರ ತತ್ವಜ್ಞಾನ ಜಗತ್ತಿಗೆ ಮುಟ್ಟಬೇಕಾದ್ರೆ ಅದು ಭಾಷಾಂತರ ಆಗ್ಬೇಕು. ಅದು ಇಂಗ್ಲೀಷಲ್ಲಿ ಆಗೋದು ಬಹಳ ಅವಶ್ಯ ಇದೆ ಅದು. ಯಾಕಂದ್ರೆ ನಾವು ಭಾಷೆದ ಒಂದು ಪರಿಮಿತಿಯಲ್ಲಿ ನಮ್ಮ ಕರ್ನಾಟಕದ ಇಟ್ಕೊಂಡ ಕಡೆಯಿಂದ ಕರ್ನಾಟಕದ ಪೂರ್ತಿ ಮುಟ್ಟಿಲ್ಲ ಇನ್ನು, ಆ ಒಂದು ರೀತಿ ಇದ್ದೀವಿ ನಾವು. ಅದಕ್ಕಾಗಿ ಆ ಇಂಗ್ಲೀಷ್ನಲ್ಲಿ ಮಾಡಿ ಬಹಳ ದೊಡ್ಡ ಕಾರ್ಯ ಮಾಡಿದ್ದಾರೆ. ಬಸವ ತತ್ವ ಏನ್ ಹೇಳ್ತಾರೆ ದೇವರ ಬಗ್ಗೆ ಅಂದ್ರೆ, ಈ ಮನುಷ್ಯನ ವಿಂಗಡಣೆ ನೋಡ್ತಾ ಇದ್ದೀವಿ. ಈಗ ಕಳೆದ ಎರಡು ಮೂರು ದಿವಸ ನೋಡ್ತಾ ಇದ್ದೀರಲ್ಲ, ಎರಡು ಮೂರು ದಿವಸ ಏನ್ ನೋಡ್ತಾ ಇದ್ದೀರಿ? ಇಡೀ ಉತ್ತರ ಭಾರತದಲ್ಲಿ ಗಮನಿಸಿರಲ್ಲ ತಾವು ಸೋಷಿಯಲ್ ಮೀಡಿಯಾ ಒಳಗೆ. ಅಂದ್ರೆ ಶ್ರೇಷ್ಠವಾದ ಬ್ರಾಹ್ಮಣನ ಬಿಟ್ಟು ಉಳಿದವರು ಭಾಗವತ್ ಹೇಳೋ ಹಕ್ಕಿಲ್ಲ ಅಂತ ಹೇಳಿ ಒಬ್ಬ ಯಾದವ ಅವನು ಭಾಗವತ ಓದಿ ಏನೋ ಹೇಳ್ತಕ್ಕಂಥ ಕಾಲಕ್ಕೆ ಅವನನ್ನು ಹಿಡಿದು ಹೊಡೆದು ಮೈಯನ್ನು ನುಗ್ಗು ಮಾಡಿ ತಲೆ ಅರ್ಧ ಬೋಳಿಸಿ ಅವನಿಗೆ ಏನು ಕೇಳ್ತೀನಿ ನಾವು ಬಳಸಬಾರ್ದವೆಲ್ಲ, ಬ್ರಾಹ್ಮಣ ಹೆಣ್ಣುಮಗಳ ಮೂತ್ರವನ್ನು ಅವನ ಮ್ಯಾಲೆ ಚಿಂಪಿಸಿ ಉದ್ಧಾರಾದಿ ಹೋಗಂತೇಳಿ ಕಳಿಸ್ಕೊಟ್ಟ. ದೊಡ್ಡ ಚರ್ಚೆ ನಡೀತೆ ಸೋಷಿಯಲ್ ಮೀಡಿಯಾದಾಗ, ಅದೇ ಇದೆ. ಅಂದ್ರೆ ಯಾ ನಮ್ಮ ಯಾರು ಇವರದ ಯಾರು ನಮ್ಮ ಅವಿಮುಕ್ತೇಶ್ವರ ಅಂತ ಶಂಕರಾಚಾರ್ಯ ಸ್ವಾಮಿಗಳು ಭಾಳ ದೊಡ್ಡವರು, ಭಾಳ ದೊಡ್ಡವರು, ಹಿಂದೂ ಧರ್ಮದ ದೊಡ್ಡ ಗುರುಗಳು ಅಂತ. ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ಇಲ್ಲ, ಬ್ರಾಹ್ಮಣ ಬಿಟ್ಟು ಇನ್ನೊಬ್ಬರಿಗೆ ಶಾಸ್ತ್ರ ಹೇಳುವ ಅಧಿಕಾರ ಇಲ್ಲ ಅಂತ ಅವರೇ ಹೇಳ್ತಾರೆ. ಅದು ಅವ್ರವ್ರಿಗೆ ಇರ್ಬೋದು. ಆದ್ರೆ ನಮ್ಮ ಬಸವ ತತ್ವ ಏನ್ ಹೇಳ್ತಾ ಅಂದ್ರೆ, ನೀವು ಕುಂತಂತ ನೀವು ಯಾರೇ ಇರ್ರಿ, ಈ ಲೋಕದಾಗ ಯಾರೇ ಇರ್ಲಿ, ಮಾನವರಾಗಿ ಹುಟ್ಟ್ರಿ, ಕನ್ನಡಿಗರು ಇರ್ಲಿ, ಬೇರೆ ಭಾಷೆದವ್ರು ಇರ್ಲಿ, ಬೇರೆ ಪ್ರಾಂತದವ್ರು ಇರ್ಲಿ, ಬೇರೆ ದೇಶದವ್ರು ಇರ್ಲಿ, ಮನುಷ್ಯನಾಗಿ ಹುಟ್ಟಿದವನು ತನ್ನ ವ್ಯಕ್ತಿತ್ವದಲ್ಲಿ ಯಾವುದು ಬೇಕಾದ ವ್ಯಕ್ತಿತ್ವ ಗಳಿಸಿಕೊಂಡಾಗ ಅವನು ಗುರು ಆಗಬಹುದು, ಲಿಂಗ ಆಗಬಹುದು, ಜಂಗಮ ಆಗಬಹುದು ಅನ್ನುವಂಥ ಸ್ವತಂತ್ರತೆ ಕೊಟ್ಟಿದ್ದು ಬಸವಾದಿ ಶರಣ. ಯಾಕಂತ ಕೇಳಿ, ಹುಟ್ಟಿಂದ ಯಾರು ಶ್ರೇಷ್ಠ ಅಲ್ಲ, ಅದು ಬಸವ ತತ್ವ ಹೇಳ್ತದ. ಯಾಕೆ ಇದು ಬಹಳ ಚೆನ್ನಾಗಿ ತಿಳ್ಕೊಬೇಕ್ರಿ ನಾವು. ಬಸವ ತತ್ವ ಅಂದ್ರೆ ಒಂದು ವಿಜ್ಞಾನ. ರಾತ್ರಿ ನಮ್ಮ ಯಲಿಗಾರ್ ಸರ್ ಮನೆಗೆ ಒಂದು ಅರ್ಧ ತಾಸು ಬಹಳ ಒಳ್ಳೆ ಅನುಭವನ ನನ್ನ ಕಣ್ಣು ಮಾಡಿಸಿದ್ರು. ಬಸವಾದಿ ಶರಣರು ಅಂದ್ರೆ ಏನು? ದೇವರನ್ನು ನಿನ್ನ ಒಳಗೆ ನೋಡ್ತಾರೆ, ದೇವ್ರನ್ನ ಹೊರಗೆ ನೋಡಲ್ಲ. ಇದು ಬಹಳ ಇಂಪಾರ್ಟೆಂಟ್. ಲಿಂಗಾಯತ ಅಂತ ಯಾಕೆ ಅನ್ಬೇಕು ಅಂದ್ರೆ, ಲಿಂಗ ಅಂದ್ರೆ ಈ ಅಂಗವೇ ಲಿಂಗ ಆಗಿ ಲಿಂಗಾಯತ ಅಂತ. ಈ ಅಂಗ ಲಿಂಗ ಆಗ್ಬೇಕು. ಲಿಂಗ ಆಗ್ಬೇಕಂದ್ರೆ ಏನು? ಕೈಯಿಂದ ಪವಿತ್ರವಾದ ಕ್ರಿಯೆ ಮಾಡಬೇಕು, ಬಾಯಿಂದ ಪವಿತ್ರವಾದಂತ ಮಾತಾಡಬೇಕು, ಕಾಲಿನಿಂದ ಸತ್ಯ ಸನ್ಮಾರ್ಗದಲ್ಲಿ ನಡಿಬೇಕು, ಕಣ್ಣಿಂದ ಪವಿತ್ರವಾದ ದೃಷ್ಟಿಯಿಂದ ಮಾತ್ರ ನೋಡಬೇಕು, ಕಿವಿಯಿಂದ ಒಳ್ಳೆಯದನ್ನು ಮಾತ್ರ ಕೇಳಬೇಕು. ಸತ್ಯ ಶುದ್ಧ ಜೀವನ ಅಳವಡಿಸ್ಕೊಂಡ್ರೆ ಈ ಅಂಗ ಲಿಂಗ ಆಗ್ತದೆ, ಈ ಕಾಯ ದೇವರಾಗ್ತದೆ, ಅವನಿಗೆ ಲಿಂಗಾಯತ ಅಂತ ಕರೀತಾರೆ. ಎಂಥ ತತ್ವ.